ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ವಾಪಸ್ ಮನೆಗೆ ಬಂದು ಯಾವಾಗ ನೋಡಿದ್ರು ಮರ್ತು ಹೋಗ್ತೀನಲ್ಲ ಅಂತ ಮೇಲೆ ಹೋಗಿ ಬಂದು ಶ್ರೇಷ್ಠ ಎಲ್ಲಿ ಹೋದ್ಲು ಅಂತ ಕರೀತಾ ಮನೆಯಿಂದ ಹೊರಗೆ ಬಂದರೆ ಶೌರ್ಯ ಮತ್ತು ಶ್ರೇಷ್ಠ ಮಾತಾಡ್ತಿರ್ತಾರೆ. ಶೌರ್ಯ I am sorry ಅಂತಾಳೆ ಶ್ರೇಷ್ಠ. ನನಗೆ ನಿನ್ನ ಸಾರಿ ಗಿರಿ ಏನು ಬೇಡ ಶ್ರೇಷ್ಠ, ಅವ್ನು ನನ್ನ ಹೇಗೆ ಟ್ರೀಟ್ ಮಾಡ್ದೆ ನೋಡ್ದಿಯಲ್ಲ ಪಾಪ ಅಂತ ಹೆಲ್ಪ್ ಮಾಡೋಕೆ ಬಂದರೆ ಸಚ್ಚಿ ಅನ್ಸಿವಿಲೈಸ್ಡ್ ಬಿಹೇವಿಯರ್. ನಾನು ಬಿಡು, ನೀನು ಅವನಿಗೆ ಕೆಲಸ ಕೊಡ್ಸೋಕ್ಕೆ ಎಷ್ಟು ಕಷ್ಟಪಟ್ಟಿದ್ಯಾ ಅದರ ಕಿಂಚಿತ್ತೂ ಅರಿವಿದೆಯಾ ಅವನಿಗೆ? ಅದಕ್ಕೆ ಒಳ್ಳೆ ಬಹುಮಾನ ಕೊಟ್ಟ. ನೀನು ಅವನ ಹೆಂಡತಿ ಶ್ರೇಷ್ಠ, ನೀನು ಅವನ್ನ ಎಷ್ಟು ಜೆನ್ಯೂನ್ ಆಗಿ ಇಷ್ಟಪಡ್ತಿದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಅವನು ನಿನ್ನ ಅಷ್ಟೇ ಜೆನ್ಯೂನ್ ಆಗಿ ಇಷ್ಟಪಡ್ತಾ ಇದ್ದಾನ ಅಂತ ನನಗನ್ನಿಸ್ತಿಲ್ಲ. ಅವನು ಜೊತೆ ನಿನ್ನ ಲೈಫ್ ಚೆನ್ನಾಗಿರಲ್ಲ ಶ್ರೇಷ್ಠ ಅಂತಾನೆ ಶೌರ್ಯ. ಆಗ ಅದನ್ನೆಲ್ಲ ಕೇಳಿಸ್ಕೊತಾ ನಿಂತ ತಾಂಡವ್ ಮತ್ತು ಇನ್ಯಾರ ಜೊತೆ ಇದ್ದರೆ ಚೆನ್ನಾಗಿರುತ್ತೆ ಸ್ವಾಮಿ ಅಂತಾನೆ. ಆಗ ಶ್ರೇಷ್ಠ ತಿರುಗಿ ತಾಂಡವ್ನ ನೋಡಿ ಶಾಕ್ ಆಗ್ತಾಳೆ. ಈಚೆ ಕಿಶನ್ ನಿಂತಿರುವಾಗ ಪುರೋಹಿತರು ಇನ್ನೂ ರೆಡಿ ಆಗಿಲ್ವಾ, ಶಲ್ಯ ಪಂಚೆ ಉಟ್ಕೊಂಡು ಬೇಗ ರೆಡಿ ಆಗಪ್ಪ ಅಂತಾರೆ. ಪುರೋಹಿತರೆ ಒಂದು ಡೌಟು ಕೇಳ್ಬೋದಾ ಅಂತಾನೆ. ಪೂಜೆಗೆ ಶಲ್ಯ ಪಂಚೆ ಎರಡೂ ಬೇಕಾ, ಬರೀ ಪಂಚೆ ಮಾಡಿದರೆ ಆಗಲ್ವಾ ಅಂತಾನೆ ಕಿಶನ್. ಆಗ ಭಾಗ್ಯ ಅಲ್ಲಿ ಬಂದು ನಿಂತ್ಕೊಂಡು ನೋಡ್ತಿರ್ತಾಳೆ. ಇಲ್ಲಪ್ಪ, ಒಂದು ವಸ್ತು ಉಟ್ಕೊಂಡು ಯಾವ ಶುಭ ಕಾರ್ಯನೂ ಮಾಡಬಾರ್ದು, ಎರಡು ಬೇಕು, ಬೇಗ ತಯಾರಾಗಿ ಬಾ ಅಪ್ಪ ಅಂತ ಪುರೋಹಿತರು ಹೋಗ್ತಾರೆ. ಆಗ ಕಿಶನ್ ಬ್ಯಾಗಲ್ಲಿರೋ ಶಲ್ಯ ಪಂಚೆನ ತೆಗೆದು ತನ್ನ ಕೈನಲ್ಲಿರೋ ಚಿನ್ನನೆಲ್ಲ ತೆಗೆದು ಬ್ಯಾಗೆ ಹಾಕಿ ಯಾವ ಪಂಚೆ ವೆಯ್ಟ್ ಕಡಿಮೆ ಇದೆ ಅಂತ ಕೈಯಲ್ಲಿ ಹಿಡ್ಕೊಂಡು ವೆಯ್ಟ್ ನೋಡ್ತಿರ್ತಾನೆ. ಆಗ ಪುರೋಹಿತರು ವಾಪಸ್ ಬಂದು ಇನ್ನೂ ರೆಡಿ ಆಗಿಲ್ವಾ ಅಂತಾರೆ. ಪುರೋಹಿತರೆ ಒಂದೇ ಒಂದು ಡೌಟು, ಇದರಲ್ಲಿ ಯಾವ ಪಂಚೆ ವೆಯ್ಟ್ ಕಡಿಮೆ ಇದೆ ಅಂತಾನೆ. ಆಗ ಪುರೋಹಿತರು ಕೈಯಲ್ಲಿ ಪಂಚೆ ಹಿಡಿದು ಇದು ಹಗುರಾಗಿದೆ ಅಪ್ಪ ಅಂತ ಕೊಡ್ತಾರೆ. ಆಗ ಭಾಗ್ಯ ಬಂದು ಕಿಶನ್ ಏನಿದೆಲ್ಲ, ಯಾಕಿದ್ರ ತೂಕ ಎಲ್ಲ ನೋಡ್ತಿದ್ದೀರಾ ಅಂತಾಳೆ. ಸುಮ್ಮನೆ ಕ್ಯೂರಿಯಾಸಿಟಿಗೆ ವೆಯ್ಟ್ ಯಾವುದು ಕಡಿಮೆ ಇದೆ ಅಂತ ಕೇಳ್ತಿದ್ದೆ ಅಂತಾನೆ ಕಿಶನ್. ಅಯ್ಯೋ ತಲೆ ಹರಟೆ, ಇದನ್ನು ಬಿಟ್ಟು ಬೇಗ ರೆಡಿ ಆಗಬಾರ್ದಾ, ಪೂಜಾನ ಕರ್ಕೊಂಡು ಬನ್ನಿ, ಸಂಕಲ್ಪ ಮಾಡಬೇಕಂತೆ ಅಂತಾಳೆ ಭಾಗ್ಯ. ನಾನು ಎರಡು ನಿಮಿಷದಲ್ಲಿ ರೆಡಿ ಆಗ್ತೀನಿ, ನಿಮ್ಮ ತಂಗಿನೇ ಅಲಂಕಾರ ಪ್ರಿಯೆ ರೆಡಿ ಆಗ್ ಆನೇ ಇರ್ತಾಳೆ, ಈಗ ಬೇಗ ಹೋಗಿ ತಲೆ ಮೇಲೆ ಎರಡು ಕೊಟ್ಟು ಬೇಗ ಕರ್ಕೊಂಡು ಬರ್ತೀನಿ ಅಂತಾನೆ ಕಿಶನ್. ಸರಿ ಬೇಗ ಬನ್ನಿ ಅಂತ ಭಾಗ್ಯ ಪುರೋಹಿತರ ಜೊತೆ ಹೋಗ್ತಾಳೆ. ಈಚೆ ತಾಂಡವ್ ಶೌರ್ಯನ ಹತ್ರ ಬಂದು ಮಾತಾಡೋ, ಇನ್ಯಾರ ಹತ್ರ ಇದ್ದರೆ ಲೈಫ್ ಚೆನ್ನಾಗಿರುತ್ತೆ, ಹೋ ಅವಳು ನಿನ್ನ ಜೊತೆ ಇರಬೇಕಿತ್ತಾ, ಹೋ ಕಾಲೇಜಲ್ಲಿ ಅವಳಿಗೆ ಪ್ರಪೋಸ್ ಮಾಡಿದ್ದೆ ಅಲ್ವಾ ನೀನು, ಆವಾಗ ವರ್ಕೌಟ್ ಆಗಿಲ್ಲ, ಈಗ ಏನಾದರೂ ವರ್ಕೌಟ್ ಆಗುತ್ತಾ ಅಂತ ಟ್ರೈ ಮಾಡ್ತಿದ್ಯಾ ಅಂತಾನೆ ತಾಂಡವ್. ತಾಂಡವ್ ಹಾಗೆಲ್ಲ ಮಾತಾಡಬೇಡ, ನನ್ನ ಇಂಟೆನ್ಷನ್ ಅದಾಗಿರಲಿಲ್ಲ ಅಂತಾನೆ ಶೌರ್ಯ. ನಾನು ಗಂಡಸೆ ಕಣೋ, ನಿನ್ನ ಇಂಟೆನ್ಷನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ನನಗೇನು ದಡ್ಡ ಅಂತ ಅಂದ್ಕೊಂಡಿದ್ಯಾ ಅಂತಾನೆ ತಾಂಡವ್. ಪ್ಲೀಸ್ ತಾಂಡವ್ ಅಂತಾಳೆ ಶ್ರೇಷ್ಠ. ಸಾಕು ಮುಚ್ಚೆ ಬಾಯಿ, ನನ್ನ ಮುಂದೆ ಯಾರು ನಮರಂಗಿ ಆಟನೂ ನಡೆಯಲ್ಲ, ನಾನು ಇವನಿಂದ ದೂರ ಇರು ಅಂದಿದ್ದೆ ಅಲ್ವಾ, ಆದರೂ ನನ್ನ ಕಣ್ ತಪ್ಪಿಸಿ ಇವನ ಹತ್ರ ಮಾತಾಡ್ತಾ ಇದ್ದಿಲ್ಲ, ನಾಚಿಕೆ ಆಗಲ್ಲ ನನಗೆ, ಏನು ಮುಖ ನೋಡ್ತಿದ್ಯಾ, ಹೋಗೆ ಮನೆಗೆ ಅಂತಾನೆ ತಾಂಡವ್ ಕೂಗ್ತಾನೆ. ಆಗ ಶ್ರೇಷ್ಠ ಹೋಗ್ತಾಳೆ. ಮಿಸ್ಟರ್ ಶೌರ್ಯ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಯಾವುದೂ ಇಲ್ಲ ಅನ್ಸುತ್ತೆ ನೋಡು, ನಾನು ಅವಳ ಗಂಡ, ಅವಳು ನನ್ನ ಹೆಂಡತಿ, ನಮ್ಮ ಸಂಸಾರದಲ್ಲಿ ಸಾವಿರ ತೂತಿದ್ರು ನಾವೇ ಸರಿ ಮಾಡ್ಕೋತೀವಿ, ನೀವು ಬಂದು ಮಧ್ಯೆ ಕಡ್ ಕಡ್ಡಿ ಅಲ್ಲಾಡಿಸೋ ಅವಶ್ಯಕತೆ ಇಲ್ಲ, ಆ್ಯಂಡ್ ನಿಮ್ಮಿಂದ ಸಹಾಯ ಆಗಲಿ ಗೈಡೆನ್ಸ್ ಆಗಲಿ ನಮಗೆ ಬೇಕಾಗಿಲ್ಲ, ಇದರ ಮೇಲೇನಾದರೂ ಮೂಗು ತೋರ್ಸೋಕೆ ಬಂದರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ತಾಂಡವ್ ಹೋಗ್ತಾನೆ. ಈಚೆ ಕನ್ನಿಕಾ, ಅತ್ತೆ ಅಂಗಡಿಯವ ಏನೋ ಪಂಚಲೋಹ ಅಂತ ಹೇಳ್ತಿದ್ದಾನೆ, ಬಟ್ ನನಗೆ ಯಾಕೋ ಡೌಟ್ ಆಗ್ತಿದೆ, ಭಾಗ್ಯ ಇಷ್ಟೆಲ್ಲ ತರೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಒಂದ್ಸಲ ಚೆಕ್ ಮಾಡ್ತೀನಿ ಅಂತಾಳೆ. ಸರಿ ಚೆಕ್ ಮಾಡು ಅಂತಾರೆ ಮೀನಾಕ್ಷಿ.
ಬಾಸು, ಇದೆಲ್ಲ ತಗೊಂಡ್ರೆ ಎಲ್ಲ ಮುಗೀತು, ನಾವು ಇವಾಗ ಎಲ್ಲ ತಗೊಂಡು ಹೋಗ್ತೀವಿ. ಅಯ್ಯೋ ಕನಿಕಾ, ನಿನಗೆ ಯಾಕಮ್ಮ ತೊಂದರೆ, ನಾನೇ ತರ್ತೀನಿ ಅಂತ ಪಾತ್ರೆನ ತಗೋತಾಳೆ ಸುಂದ್ರಿ. ಏಯ್, ನನಗೇನು ಮಾಡೋ ಕೆಲಸ ಇಲ್ಲ ಅಂದ್ಕೊಂಡಿದ್ಯಾ? ನಾನ್ಯಾಕೆ ಇದನ್ನೆಲ್ಲ ಎತ್ಕೊಂಡು ಹೋಗಬೇಕು? ನನಗೆ ಯಾಕೋ ಡೌಟ್ ಇದೆ, ಇದು ಒರ್ಜಿನಲ್ಲ ಇಲ್ವಾ ಅಂತ, ಅದಕ್ಕೆ ಚೆಕ್ ಮಾಡೋಣ ಅಂತ ಬಂದೆ, ಕೊಡು ಪಾತ್ರೆನ ಅಂತಾಳೆ ಕನಿಕಾ. ಇವಾಗ ತಾನೇ ಹೇಳಿದೆ ನಾನು ಯಾಕೆ ಎತ್ಕೊಳ್ಳಿ ಅಂತ, ಇವಾಗ ಯಾಕೆ ಎತ್ಕೊಳ್ಳೋಕೆ ಬರ್ತಿದ್ಯಾ ಅಂತಾಳೆ ಸುಂದ್ರಿ. ಕನಿಕಾ ಚೆಕ್ ಮಾಡು ಅಂತಾರೆ ಮೀನಾಕ್ಷಿ. ಕನಿಕಾ ಪಾತ್ರೆನ ತಗೋತಾಳೆ. ಪೂಜಾ ಸುಂದ್ರಿ ಮುಖ ಮುಖ ನೋಡ್ಕೋತಾರೆ. ಇದು ನಿಜವಾಗ್ಲೂ ಪಂಚಲೋಹನ, ಇಷ್ಟೊಂದು ವೆಯ್ಟ್ ಇದೆ ಅಂತಾಳೆ ಕನಿಕಾ. ಪಂಚಲೋಹ ಇಷ್ಟೆಲ್ಲ ವೆಯ್ಟ್ ಇರೋದಿಲ್ವಾ ಅಲ್ಲ ಅಂತ ಮೀನಾಕ್ಷಿ ಹೇಳಿ ದಾಗ ಅದು ಇವಾಗಿನ ಟ್ರೆಂಡು ನೋಡಿ, ಒಳಗೆ ಪೂಜೆಗೆ ಟೈಮ್ ಆಗ್ತಿದೆ, ಬನ್ನಿ ಕೊಡಿಲಿ ಮೀನಾಕ್ಷಿಯವರೇ ಅಂತ ಪಾತ್ರೆ ಎಳೆಯುವಾಗ ಅದು ಕೆಳಗಡೆ ಬಿಡುತ್ತೆ. ಆಗ ಸ್ವಲ್ಪ ಪೇಂಟಿಂಗ್ ಹೋಗುತ್ತೆ. ಸುಂದ್ರಿ ಅದನ್ನು ಎತ್ಕೊಳ್ಳುವಾಗ ಸುಂದ್ರಿ ಒಂದು ನಿಮಿಷ ಪಾತ್ರೆ ಕೊಡು ಅಂತಾಳೆ ಕನಿಕಾ. ಅದನ್ನು ತಗೊಂಡು ಉಜ್ಜಿ ನೋಡಿ, ಅತ್ತೆ ಲುಕ್ ಎಟ್ this, ಎಷ್ಟೊಂದು ನಾಟಕ ಮಾಡ್ತಿದ್ದಾರೆ ನೋಡಿ, ಇದಕ್ಕೆ ಪಂಚಲೋಹದ ಪೇಂಟ್ ಹಾಕಿದ್ದಾರೆ, ನನಗೆ ಗೊತ್ತಿತ್ತು ಇವರು ಇಂಥದ್ದೇ ಏನಾದರೂ ಮಾಡ್ತಾರೆ ಅಂತ. ಎಲ್ಲಿ ಆ ಭಾಗ್ಯ ಅಂತ ಭಾಗ್ಯನ ಕೂಗ್ತಾಳೆ ಕನಿಕಾ. ನೋಡಮ್ಮ, ಅದೊಂದೇ ಪಾತ್ರೆ ಮಿಸ್ಸಾಗಿ ಬಂದಿರುತ್ತೆ, ಮಿಕ್ಕಿದ್ದೆಲ್ಲ ಪಂಚಲೋಹದ್ದೇ, ಈಗ ಶಾಸ್ತ್ರ ಮುಗಿಸೋಣ ನಡಿ ಅಂತಾಳೆ ಸುಂದ್ರಿ. ಸುಮ್ಮನೆ ನಿಂತ್ಕೊ, ಮಾಡೋದೆಲ್ಲ ಮಾಡಿ ಸಮಜಾಯಿಷಿ ಬೇರೆ ಕೊಡೋಕೆ ಬರ್ತಿದ್ಯಾ, ಭಾಗ್ಯ ಭಾಗ್ಯ ಅಂತ ಕೂಗ್ತಾಳೆ ಕನಿಕಾ. ಆಗ ಸುನಂದ, ಕುಸುಮ ಮತ್ತು ಮನೆಯವರೆಲ್ಲ ಬರ್ತಾರೆ. ಏ ಏನಾಗಿದೆ ನಿನಗೆ, ಯಾಕೆ ಕಿರ್ಚ್ತಿದ್ಯಾ ಅಂತಾರೆ ಸುನಂದ. ಕೂಗಾಡ್ದೆ ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲಿದ್ದಾಳೆ ಭಾಗ್ಯ, ಬರೋಕ್ಕೆ ಹೇಳಿ ಅಂತಾರೆ ಮೀನಾಕ್ಷಿ. ಏನಾಯಿತು ಅಂತ ಭಾಗ್ಯ ಬರ್ತಾಳೆ. ಬಂದರೆ ನಮ್ಮ ಮೋಸಗಾತಿ ಬಾ ಬಾ ಅಂತಾಳೆ ಕನಿಕಾ. ಮೋಸಗಾತಿನ ಏನು ಹೇಳ್ತಿದ್ಯಾ ಅಂತಾಳೆ ಭಾಗ್ಯ. ನಂಬಿಸಿ ಕತ್ಕುಯ್ಯರನ್ನ ಮೋಸಗಾತಿ ಅಂತ ತಾನೇ ಹೇಳೋದು ಅಂತಾರೆ ಮೀನಾಕ್ಷಿ. ಅಲ್ಲ ಭಾಗ್ಯ, ನಾನು ಅತ್ತೆ, ನಿನಗೆ ಅವತ್ತು ಕ್ಲಿಯರಾಗಿ ಹೇಳಿದ್ವಿ ಈ ಹರಕೆ ಚಿನ್ನ ಇಲ್ಲ ಬೆಳ್ಳಿಲಿ ಆಗಬೇಕು ಅಂತ ಅಂತಾಳೆ ಕನಿಕಾ. ನಿನಗೆ ಕಷ್ಟ ಆಗುತ್ತೆ ಅಂತ ಪಂಚಲೋಹದಲ್ಲಿ ಮಾಡಬೇಕು ಅಂದರೆ ಈ ತರಹ ನಾಟಕ ಆಡ್ತೀಯಾ ಅಂತಾರೆ ಮೀನಾಕ್ಷಿ. ಕಬ್ಬಿಣದ ಪಾತ್ರೆಗೆ ಪಂಚಲೋಹದ ಪೇಂಟಿಂಗ್ ಮಾಡ್ಕೊಂಡು ಬಂದು ನಮಗೆ ಅಮರ್ಸೋದ ಅಂತಾನ ಅಂತಾಳೆ ಕನಿಕಾ. ಕನಿಕಾ ಪ್ಲೀಸ್ ಬಾಯಿಗೆ ಬಂದಾಗ ಮಾತಾಡಬೇಡ, ಹರಕೆ ಹೊತ್ತಿದ್ದೀರಾ ತೀರಿಸ್ತೀವಿ ಅಂತ ಒಪ್ಕೊಂಡ್ಮೇಲೆ ತೀರಿಸೇ ತೀರಿಸ್ತೀವಿ, ಆ ಥರ ಮೋಸ ಮಾಡೋಕ್ಕೆ ನಾವು ಯಾಕೆ ಇದ್ರ ಮೇಲೆಲ್ಲ ಪೇಂಟ್ ಹಾಕಿಸ್ತೀವಿ ಅಂತಾಳೆ ಭಾಗ್ಯ. ಎಲ್ಲಿ ಚೆಕ್ ಮಾಡಿನೇ ನಾನು ಹೇಳ್ತಿರೋದು ಅಂತಾಳೆ ಕನಿಕಾ. ಏನು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿರುತ್ತೆ, ಏನೇನೋ ಮಾತಾಡಬೇಡ ನೀನು, ಸುಮ್ಮನಿರು ಅಂತಾನೆ Kishan. Kishan just shut up, ನನಗೆ ಕನಿಕಾಗೆ ಬೇರೆ ಕೆಲಸ ಇಲ್ಲ ಅಂದ್ಕೊಂಡಿದ್ಯಾ ಸುಮ್ಮನೆ ಬ್ಲೇಮ್ ಮಾಡೋಕ್ಕೆ, ನೋಡಿಲಿ ಪೇಂಟ್ ಹೋಗಿದೆ ಅಂತ ಪಾತ್ರೆನ ತೋರಿಸ್ತಾರೆ ಮೀನಾಕ್ಷಿ. ಅವತ್ತೇ ನಾನು ನಿಮಗೆ ಹೇಳಿದೆ ಅತ್ತೆ, ಇವ್ರ ಯೋಗ್ಯತೆ ಇಷ್ಟೇ ಅಂತ, ಹೋಗಿ ಹೋಗಿ ಇವರಿಗೆ ಹರಕೆ ತೀರ್ಸೋಕೆ ಹೇಳಿದ್ರಲ್ಲ. ಅಲ್ಲ ಕಣೆ ಭಾಗ್ಯ, ನಿನ್ನ ತಂಗಿಗೆ ಅವಳ ಗಂಡಂಗೆ ಒಳ್ಳೇದಾಗಲಿ ಅಂತ ನಾವು ತುಂಬ ತುಲಾಭಾರ ಸೇವೆ ಮಾಡಿಸಿದ್ರೆ ನೀನು ಇಂಥ ಚೀಪ್ ಕೆಲಸ ಮಾಡ್ತಿದ್ಯಲ್ಲ, ಸ್ವಂತ ತಂಗಿಗೆ ಒಳ್ಳೇದಾಗಬೇಕು ಅಂತ ನಿನ್ನ ತಲೆಯಲ್ಲೇ ಇಲ್ವಲ್ಲ ಅಂತಾಳೆ ಕನಿಕಾ. ಎಂಥ ಅಕ್ಕ ನೀನು, ಛೀ ಅಂತಾರೆ ಮೀನಾಕ್ಷಿ. ಆಗ ಪೂಜಾ, ಸಾಕು ಸುಮ್ಮನೆ ಇರ್ತೀರಾ ನೀವು, ಭಾಗ್ಯಕ್ಕನ ಬ್ಲೇಮ್ ಮಾಡಿದ್ದು ಸಾಕು, ಇದರಲ್ಲಿ ಭಾಗ್ಯಕ್ಕಂದು ಏನೂ ತಪ್ಪಿಲ್ಲ ಅಂತಾಳೆ. ಪೂಜಾ ಏನು ಹೇಳ್ತಿದ್ಯಾ ಅಂತಾರೆ ವಿಠಲ್ ಮೂರ್ತಿ. ಹೌದಪ್ಪ, ಅವ್ರು ಹೇಳ್ತಿರೋದು ನಿಜ, ಇದು ಯಾವುದು ಪಂಚಲೋಹದ ಪಾತ್ರೆ ಅಲ್ಲ, ಕಬ್ಬಿಣದ ಪಾತ್ರೆಗೆ ಪಂಚಲೋಹದ ಕೋಟಿಂಗ್ ಹೊಡೆದಿರೋದು ಅಷ್ಟೇ ಅಂತಾಳೆ. ಇದಕ್ಕೆಲ್ಲ ನಾನೇ ಕಾರಣ, ನಮ್ಮ ಭಾಗ್ಯಂಗೆ ಇದು ಯಾವ ವಿಷಯನೂ ಗೊತ್ತಿಲ್ಲ, ನಾನೇ ಅಂಗಡಿಗೆ ಹೋಗಿ ಕಬ್ಬಿಣದ ಪಾತ್ರೆಗೆ ಪಂಚಲೋಹದ ಕೋಟಿಂಗ್ ಮಾಡಿ ಅಂತ ನಾನೇ ಹೇಳಿದ್ದು ಅಂತಾಳೆ ಸುಂದ್ರಿ. ಇನ್ ಕೇಸ್ ನಾನೇನಾದರೂ ಸಿಕ್ಕಾಕೊಂಡ್ರೆ ಎಲ್ಲ ಬ್ಲೇಮ್ ನಿನ್ನ ಮೇಲೆ ಹಾಕು, ನಾನು ಸೇಫ್ ಆಗ್ತೀನಿ ಅಂತ ಭಾಗ್ಯ ಹೇಳ್ಕೊಟ್ಲಾ ಅಂತಾಳೆ ಕನಿಕಾ. ಹೇಳ್ಕೊಟ್ಟಿರ್ತಾಳೆ, ಜಗತ್ತಿನ ಕಣ್ಣಿಗೆ ಸ್ವಾಭಿಮಾನಿ ಅಂತ ತೋರಿಸ್ಕೋಬೇಕಲ್ವಾ ಅಂತಾರೆ ಮೀನಾಕ್ಷಿ. ನೋಡಿ, ನಿಜ ಹೇಳ್ತಿದ್ದೀನಿ, ನನಗೆ ಇದು ಯಾವ ವಿಷಯನೂ ಗೊತ್ತಿಲ್ಲ ಅಂತಾಳೆ ಭಾಗ್ಯ. ಸಾಕು ಭಾಗ್ಯ, ಇಷ್ಟಾದರೂ ಡ್ರಾಮಾ ಮಾಡೋದು ನಿಲ್ಸಲ್ಲ ಅಲ್ವಾ ನೀನು ಅಂತಾಳೆ ಕನಿಕಾ. ಕನಿಕಾ, ಏನಾಗಿದೆ ನಿನಗೆ? ಅವ್ರು ಹೇಳ್ತಿದ್ದಾರೆ ತಾನೇ ಯಾವ ವಿಷಯನೂ ಗೊತ್ತಿಲ್ಲ ಅಂತ, ಆದರೂ ನೀನು ಈ ತರಹ ಮಾತಾಡ್ತಿದ್ಯಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ, ಇವತ್ತಾಗಿಲ್ಲ ಅಂದರೆ ಎಲ್ಲರೂ ಕೈ ಮುಗಿದು ಮನೆಗೆ ಹೋಗೋಣ ಅಂತಾನೆ ಕಿಶನ್. ಕಿಶನ್ ಶಡಪ್, ಅದನ್ನು ನೀನು ನಿರ್ಧಾರ ಮಾಡೋದಲ್ಲ, ನಾನು ಮಾಡೋದು. ಇವತ್ತು ತುಲಾಭಾರ ಆಗಲೇಬೇಕು ಅಷ್ಟೇ, ನಾಟಕ ಮಾಡಿ ಹೀಗೆಲ್ಲ ನಿಲ್ಲಿಸೋದಂದರೆ ನಾನು ಒಪ್ಪಲ್ಲ ಅಂತಾರೆ ಮೀನಾಕ್ಷಿ. ಸುಂದ್ರಕ್ಕ ಯಾಕೆ ಹೀಗೆಲ್ಲ ಮಾಡಿದೆ, ನೀನು ನಂಬಿ ಒಂದು ಕೆಲಸ ಒಪ್ಪಿಸಿದೆ ತಾನೆ ಅಂತಾಳೆ ಭಾಗ್ಯ. ಅದೇನು ಅಂದರೆ ಅಂತ ಸುಂದ್ರಿ ಹೇಳುವಾಗ ಕಾರಣ ಕೊಟ್ಟು ಇನ್ನಷ್ಟು ಕೆಟ್ಟವಳಾಗಬೇಡ, ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸುಂದ್ರಕ್ಕ. ಏಯ್ ಪೂಜಾ, ನೀನಾದರೂ ಹೇಳಬೇಕು ತಾನೆ, ನಿನಗೂ ಕಿಶನ್ಗೆ ಒಳ್ಳೇದಾಗಲಿ ಅಂತ ತಾನೇ ಇದು ಮಾಡ್ತಿರೋದು ಅಂತಾಳೆ ಭಾಗ್ಯ. ನಿಮಗೆ ದುಡ್ಡು ಉಳ್ಸೋಕೆ ಯಾರಾದರೂ ಹೇಳಿದ್ರಾ? ಇಲ್ಲ ತಾನೇ, ನೋಡಿ ಎಂಥ ಕೆಲಸ ಮಾಡಿದ್ದೀರಾ ಅಂತ ದುಡ್ಡು ಉಳ್ಸೋಕೆ ಹೋಗಿ ಮರ್ಯಾದೆ ಎಲ್ಲ ಹಾಳಾಗೋಯ್ತು ಅಂತಾರೆ ಸುನಂದ. ಅಲ್ಲ ಸುಂದ್ರಿ, ಪೂಜಾ ಒಂದೇ ಒಂದು ಕೆಲಸ ಭಾಗ್ಯ ನಿಮಗೆ ಒಪ್ಪಿಸಿದ್ಲು, ಅದನ್ನಾದರೂ ನೆಟ್ಟಾಗಿ ಮಾಡೋಕ್ಕಾಗಲಿಲ್ಲ ಅಲ್ವಾ ನಿಮಗೆ ಅಂತಾರೆ ಕುಸುಮ. ನಿಮ್ಮ ಡ್ರಾಮನ್ನೆಲ್ಲ ಮನೇಲಿ ಇಟ್ಕೊಳ್ಳಿ, ಇಲ್ಲಲ್ಲ ಅಂತಾಳೆ ಕನಿಕಾ. ತುಲಾಭಾರ ಮಾಡ್ಸೋಕ್ಕಾಗಲ್ಲ ಅಂದರೆ ಹೇಳಬೇಕಿತ್ತು, ನಾವೇ ಮಾಡ್ತಿದ್ವಿ ತಾನೇ, ಸುಮ್ಮನೆ ಮಾತು ಕೊಟ್ಟು ಆಮೇಲೆ ಮಾತು ಮೀರೋದಲ್ಲ ಅಂತಾರೆ ಮೀನಾಕ್ಷಿ. ನಾನೇನಾದರೂ ಮಾತು ಮೀರ್ತಿಲ್ಲ, ತುಲಾಭಾರನ ನಡೆಸ್ಕೊಟ್ಟೆ ಕೊಡ್ತೀನಿ, ಈ ತುಲಾಭಾರ ನಡೆಯುತ್ತೆ ಅಂತಾಳೆ ಭಾಗ್ಯ. ಅಮ್ಮ ಹೇಗಮ್ಮ ಮಾಡೋದು, ಈ ಐಟಮ್ ಎಲ್ಲ ಯಾವುದು ಪಂಚಲೋಹ ಅಲ್ವಲ್ಲ ಅಂತಾರೆ ಧರ್ಮರಾಜ್. ನಾನೇ ಹೊಸದಾಗಿ ತರ್ತೀನಿ ಮಾವ, ಪೂಜಾ ದುಡ್ಡು ತಗೊಂಡು ಬಾ ಹೋಗು ಅಂತಾಳೆ ಭಾಗ್ಯ. ಪೂಜಾ ದುಡ್ಡನ್ನು ತಂದುಕೊಡ್ತಾಳೆ. ಅಲ್ಲಮ್ಮ ಭಾಗ್ಯ, ನೀನು ಹೋಗಿ ಬರೋ ಹೊತ್ತಿಗೆ ಮುಹೂರ್ತ ಮೀರೋಗುತ್ತೆ ಕಣಮ್ಮ ಅಂತಾರೆ ಪುರೋಹಿತರು. ನೋಡು ಭಾಗ್ಯ, ಈ ಮುಹೂರ್ತದಲ್ಲೇ ತುಲಾಭಾರ ಆಗಬೇಕು ಅಂತಾರೆ ಮೀನಾಕ್ಷಿ. ಮುಹೂರ್ತ ಮೀರೋ ಮುಂಚೆನೇ ಎಲ್ಲ ಬರುತ್ತೆ, ಈ ತುಲಾಭಾರ ಯಾವ ಮುಹೂರ್ತದಲ್ಲಿ ಆಗಬೇಕು ಅಂತ ಅಂದ್ಕೊಂಡಿದ್ದೀವೋ ಅದೇ ಮುಹೂರ್ತದಲ್ಲೇ ಆಗುತ್ತೆ, ಯಾರೂ ತಲೆ ಕೆಡಿಸ್ಕೋಬೇಡಿ ಅಂತಾರೆ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ನಾನು ನಿನ್ನ ಜೊತೆ ಬರ್ತೀನಿ ಅಂತಾರೆ ಕುಸುಮ. ಸುಂದ್ರಿನೂ ಬರ್ತೀನಿ ಅಂತಾಳೆ. ಆದರೆ ಭಾಗ್ಯ ಬೇಡ, ನಾನು ಅತ್ತೆ ಹೋಗಿ ಬರ್ತೀವಿ ಅಂತ ಹೋಗ್ತಾಳೆ. ಭಾಗ್ಯ ನಂತರ ಪಂಚಲೋಹನ ತಂದು ಕಿಶನ್ನ ತುಲಾಭಾರನ ಮಾಡಿಸ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.